ಕೆಲವರಲ್ಲೇ ಹೊಸ ಬಟ್ಟೆಗಳು ಹೊಲ್ಸ್ಕೊಂಡಿದ್ದಾರೆ, ಕಲರ್ ಕಲರ್ ಡ್ರೆಸ್ಗಳು ಹಾಕೋತಾ ಇದ್ದಾರೆ.
ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. 12 ವಾರ್ಡ್ಗೆ ಹೊಸ ಬಟ್ಟೆ ರೆಡಿ, ಘಟಾನುಘಟಿಗಳಿದ್ದಾರೆ ಎಸ್ ಟಿ ಸೋಮಶೇಖರ್. ರೇ ಏನಿದು, 12 ವಾರ್ಡ್ಗಳಿಗೆ ಹೊಸ ಬಟ್ಟೆ ರೆಡಿಯಾಗಿದೆ, ಘಟಾನುಘಟಿಗಳಿದ್ದಾರೆ ಎಸ್ ಟಿ ಸೋಮಶೇಖರ್. ಏನಿದು ಅಂತ ಅಚ್ಚರಿಯಾಗ್ಬೋದು. ಅದು ಹೇಳುವುದಕ್ಕೆ ಮುನ್ನ ಹೇಳಿದ ಸಂದರ್ಭದ ವಿವರವನ್ನು ಕೊಟ್ಟು ನಂತರ ಆ ವಿಚಾರಕ್ಕೆ ಹೋಗ್ತಾನೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಭೀಮನಕುಪ್ಪಿಯ ಗ್ರಾಮಕ್ಕೆ ಹೊಂದಿಕೊಂಡಂತಿರುವಂತಹ ಕೆಂಪೇಗೌಡ ಬಡಾವಣೆಗೆ ವಿದ್ಯುತ್ ಸ್ಟೇಷನನ್ನು ಸ್ಥಾಪಿಸುವುದು ಹಿನ್ನೆಲೆ ಒಳಗೆ 400 ಕೋಟಿ ರು ವೆಚ್ಚದೊಳಗೆ ಸ್ಥಾಪನೆಯ ಗುದ್ದಲಿ ಪೂಜೆಯ ಕಾರ್ಯಕ್ರಮವನ್ನು ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ನೆರವೇರಿಸಿದರು. ಆ ಕಾರ್ಯ ಪೂರ್ಣ ಮುಕ್ತಾಯವಾದರೆ ಇಡೀ ಕೆಂಪೇಗೌಡ ಬಡಾವಣೆ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಹಲವು ಗ್ರಾಮಗಳಿಗೆ ಯಾವುದೇ ವಿದ್ಯುತ್ ಸರಬರಾಜಿನಲ್ಲಿ ತೊಂದರೆಯಾಗುವುದಿಲ್ಲ ಅನ್ನುವಂಥದ್ದು. ಇಂಥ ಮಹತ್ ಕಾರ್ಯದ ಯೋಜನೆಗೆ ಒಂದು ಗುದ್ದಲಿ ಪೂಜೆಗೆ ಉಪಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ಅವರು ನೀನೇ ಅದನ್ನು ಮುಂದುವರಿಸು ಅಂತ ಹೇಳಿದ್ದಕ್ಕೆ ನಾನು ಮಾಡಿದ್ದೇನೆ ಅಂತೇಳಿ ಎಸ್ ಟಿ ಸೋಮಶೇಖರ್ ಸ್ಪಷ್ಟನೆಯನ್ನು ಕೊಟ್ಟು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಗುದ್ದಲಿ ಪೂಜೆ ಆದ ನಂತರದೊಳಗೆ ಸೋಮಶೇಖರ್ ಅವರಿಗೆ ಹಾರ ಹಾಕಬೇಕು ಅಂತ ದೊಡ್ಡ ಹಾರ ಪೇಟ ಎಲ್ಲ ತಂದಿದ್ದರು. ನಾನು ಸೋಮಶೇಖರ್ ಅವರ ವಿಚಾರದಲ್ಲಿ ಯಾವತ್ತೂ ಅದನ್ನೇ ನಾನು ಹೇಳ್ತೇನೆ. ಮೊನ್ನೆ ಒಂದು ಅಪಾರ್ಟ್ಮೆಂಟ್ಸ್ಗೆ ಹೋದಾಗಲೂ ಕೂಡ ಚೇರ್ ಮೇಲೆ ಕೂತ್ಕೊಳ್ಳೋದಲ್ಲೇ ಆ ಒಂದು ಡಯಾಸ್ ಮೇಲೆ ಕೆಳಗಡೆಗೆ ಕೂತು ಜನಸ್ಪಂದನ ಕಾರ್ಯಕ್ರಮವನ್ನು ನಡೆಸಿದ್ರು. ಇವತ್ತು ಅದೇ ಕೆಲಸವನ್ನು ಮಾಡಿದ್ರು. ಕೊಡಿಲಿ ಹಾರ, ಅವ್ರು ಕೊಡ್ಲಿಕ್ಕೆ ರೆಡಿ ಇಲ್ಲ ಕಾರ್ಯಕರ್ತರು, ಯಾಕಂದರೆ ಅದನ್ನು ಅಣ್ಣಂಗೆ ತಂದಂಥದ್ದು ಪಾಪ. ಆದರೆ ಸೋಮಶೇಖರ್ ಒಪ್ಪೋದಿಲ್ಲ. ಅದನ್ನು BDAಯ ಮುಖ್ಯ ಇಂಜಿನಿಯರ್ ಅವರಿಗೆ ಮೈಸೂರು ಪೇಟವನ್ನು ಹಿಡಿದು ದೊಡ್ಡ ಹಾರವನ್ನು ಶಾಲನ್ನು ಹಾಕಿ ಅವರನ್ನು ಅಭಿನಂದಿಸ್ಬಿಟ್ರು. ಉಳಿದಂತೆ ಎಲ್ಲರನ್ನೂ ಅವರೇ ಅಧಿಕಾರಿಗಳನ್ನು ಕರೆದು ಶಾಲನ್ನು ಹಾಕಿ ಅಭಿನಂದಿಸಿ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡಿ, ಮೇಲೆ ಕಂಪ್ಲೇಂಟ್ಗಳಿದೆ, ಕಂಪ್ಲೇಂಟ್ ಬರಬಾರ್ದು ಅಂಥೇಳಿ ಸಾಕಷ್ಟು ಮುತುವರ್ಜಿಯನ್ನು ವಹಿಸಿ ಎಲ್ಲರನ್ನೂ ಅಭಿನಂದಿಸಿದರು. ಅಲ್ಲಿದ್ದಂಥ ಪಕ್ಷದ ಮುಖಂಡರುಗಳನ್ನು ಕೂಡ ಅಭಿನಂದನೆಯನ್ನು ಸಲ್ಲಿಸಿದರು. ಆ ಕಾರ್ಯಕ್ರಮದೊಳಗೆ ರಾಮಹಳ್ಳಿ ಅಧ್ಯಕ್ಷ ಮಹೇಶ್, ಮಾಜಿ ಅಧ್ಯಕ್ಷ ವೇಣುಗೋಪಾಲ್, ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಚೇತನ್ ಗೌಡ, ಸದಸ್ಯರಾದ ರವಿಕುಮಾರ್, ಭೀಮನ್ಕುಪ್ಪಿಯ ಪ್ರಭು, ಆಮೇಲೆ ಉಮಾಶಂಕರ್, ಮಂಜುನಾಥ್, ಸುರೇಶ್, ಕುಂಬಳಗೋಡು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷ ದೇವರಾಜ್, ಹಾಲಿ ಉಪಾಧ್ಯಕ್ಷ ಗೋಪಾಲ್ ಕೃಷ್ಣ ಸೇರಿದಂಗೆ ಹಲವರು ಪಾಲ್ಗೊಂಡಿದ್ದರು. ಎಲ್ಲ ಸದಸ್ಯರು ಪಾಲ್ಗೊಂಡಿದ್ದರು. ಉತ್ತಮವಾದ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಡಲಾಯಿತು. ಸೋಮಶೇಖರ್ ಅವರು ಕೂಡ ಒಂದಷ್ಟು ವಿವರಗಳನ್ನು ಕೊಟ್ಟರು, ಏನೇನು ಮಾಡಿದ್ದೇವೆ, ಏನೇನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಅಂತ. ಅದಾದ ಮೇಲೆ ಸುದ್ದಿ ಮೃದಂಗಕ್ಕೆ ನೀಡಿದ ವಿಶೇಷ ಹೇಳಿಕೆಯಲ್ಲಿ ಒಂದು ಮಾತನ್ನು ಹೇಳಿದ್ರು ಅವರು.
ಕೆಂಪೇಗೌಡ ಬಡಾವಣೆಗೆ ಸಂಬಂಧಪಟ್ಟ ಹಾಗೆ ಏನೇನು ಆಗ್ತಿದೆ ಅಂತ ಹೇಳಿದ್ರು. ಕೆಂಪೇಗೌಡ ಬಡಾವಣೆ ವಿಸ್ತರಿತ ಬಡಾವಣೆಗೆ ಒಂದಷ್ಟು ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳೋಕೆ ನೀವು ವಿರೋಧವನ್ನು ವ್ಯಕ್ತಪಡಿಸಿದ್ದೀರಿ ಅಂತ ಹೇಳಿದ್ದಕ್ಕೂ ಉತ್ತರವನ್ನು ಕೊಟ್ಟರು. ಕೊಟ್ಟಾದ ಮೇಲೆ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ 11 ವಾರ್ಡ್ಗಳಾಗಿದೆಯಲ್ಲ, ಆ ಬಗ್ಗೆ ಏನು ಹೇಳ್ತಾರೆ ಅಂತ 12 ವಾರ್ಡ್ ಆಗಿದೆ, ಒಂದು ವಾರ್ಡು ಸೌತ್ಗೆ ಹೋಗಿ ಸೇರಿಕೊಂಡಿದೆ, ಒಟ್ಟಾರೆ ನಮ್ಮ ಯಶವಂತಪುರ ಕ್ಷೇತ್ರ 12 ವಾರ್ಡು ಅಂತ ಹೇಳಿದ್ರು. 12 ವಾರ್ಡ್ಗೆ ಯಾರು ಅಭ್ಯರ್ಥಿಗಳು? ನಾನು ನಾನು ಅಂತಿದ್ದಾರೆ, ನನ್ನ ಹೆಂಡತಿ ನನ್ನ ಹೆಂಡತಿ ಅಂತಿದ್ದಾರೆ, ನನ್ನವರು ನನ್ನವರು ಅಂತಿದ್ದಾರೆ, ಹೇಗೆ ಅಂತ suddi mrudanga ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಎಸ್ ಟಿ ಸೋಮಶೇಖರ್, 12 ವಾರ್ಡ್ಗಳಿಗೆ ಅನೇಕರು ಹೊಸ ಬಟ್ಟೆಗಳನ್ನು ಹೊಲಿಸಿಕೊಂಡು ಬಿಟ್ಟಿದ್ದಾರೆ, ಇನ್ನು ಕೆಲವರು ಹೊಲಿಸಿಕೊಳ್ಳುತ್ತಿದ್ದಾರೆ, ಗರಿ ಗರಿ ಬಟ್ಟೆಗಳಿವೆ, ಯಾರಾಗ್ತಾರೋ ಕಾದು ನೋಡಬೇಕಾಗಿದೆ, ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಎಸ್ ಟಿ ಸೋಮಶೇಖರ್ ಅವರ ಅಭ್ಯರ್ಥಿಯ ಅಥವಾ ಕಾಂಗ್ರೆಸ್ನ ಅಭ್ಯರ್ಥಿಯ ಅಥವಾ ಕ್ರಿಯಾಶೀಲದ ಅಭ್ಯರ್ಥಿಯ ಅಂತ ಕೇಳಿದಾಗ ನಾನೊಬ್ಬನೇ ಅದಕ್ಕೆ ಉತ್ತರ ಕೊಡಲಿಕ್ಕಾಗೋದಿಲ್ಲ, ಯಶವಂತಪುರ ಕ್ಷೇತ್ರದಲ್ಲಿ ಘಟಾನುಘಟಿ ನಾಯಕರಿದ್ದಾರೆ, ಅವರೆಲ್ಲರೂ ಸೇರಬೇಕಲ್ಲ ಅಂತ ಹೇಳಿದ್ರು. suddi mrudanga ಅದಕ್ಕೂ ಕೂಡ ಒಂದು ಪ್ರಶ್ನೆಯನ್ನು ಮಾಡ್ತು. ಯಶವಂತಪುರ ಕ್ಷೇತ್ರದೊಳಗೆ ಸೋಮಶೇಖರ್ ಒಬ್ಬರೇ ಘಟಾನುಘಟಿಯಂತೆ, ಬೇರೆ ಯಾರೂ ಇಲ್ಲ ಅಂತ ಹೇಳಿದ್ದಕ್ಕೆ ಅನೇಕರಿದ್ದಾರೆ ಅಂತ ಹೇಳಿದ್ರು. ಅವ್ರು ಏನು ಹೇಳಿದ್ರು? ಸುದ್ದಿ ಮೃದಂಗಕ್ಕೆ ನೀಡಿದ ವಿಶೇಷವಾದ ಹೇಳಿಕೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ದಸರಾ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಯುವ ದಸರಾ ನಮ್ಮ ಯಶವಂತಪುರ ಕ್ಷೇತ್ರದ ಎಲ್ಲ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಫ್ಯಾಷನ್ ಶೋ ಮಾಡ್ತಕ್ಕಂಥದ್ದು, ಡ್ಯಾನ್ಸ್ ಕಾಂಪಿಟೇಷನ್ ಮಾಡ್ತಕ್ಕಂಥದ್ದು ಕೂಡ ಇವತ್ತು ಸಾಯಂಕಾಲ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೇವೆ. ನಾಳೆ ರಘು ದೀಕ್ಷಿತ್ರವರ ಒಂದು ಅದ್ಧೂರಿಯ ಕಾರ್ಯಕ್ರಮ. ಒಟ್ಟು 2ನೇ ತಾರೀಕಂಟನೂ ಕೂಡ ವಿಜಯದಶಮಿ ದಿವಸನೂ ಕೂಡ ಕಾರ್ಯಕ್ರಮವನ್ನು ಶಾಸಕರ ಕಚೇರಿ ಅವರಲ್ಲಿ ಪ್ರತಿ ದಿವಸ ಒಂದಲ್ಲ ಒಂದೊಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಕ್ಷೇತ್ರ 17 ಪಂಚಾಯತಿಯವರು ಕೂಡ ಒಂದೊಂದು ಪ್ರೋಗ್ರಾಮ್ನ ವಹಿಸ್ಕೊಂಡಿದ್ದಾರೆ. 8 ವಾರ್ಡ್ನವರು ಕೂಡ ಕಾರ್ಪೊರೇಷನ್ನವರು ಕೂಡ ಒಂದೊಂದು ದಿವಸ ಒಂದೊಂದು ಕಾರ್ಯಕ್ರಮವನ್ನು ಕೂಡ ಮಾಡ್ತಾಯಿದ್ದಾರೆ. ಕೆಂಪೇಗೌಡ ಬಡಾವಣೆಯಲ್ಲೂ ಕೂಡ ನಮ್ಮ 14 ಹಳ್ಳಿ ಏನು ಬರ್ತದೆ ಅದಕ್ಕೆ UGD facilities ಇರ್ಬೋದು, ಮತ್ತು ಕಾವೇರಿ ನೀರಿನ ಫೆಸಿಲಿಟೀಸ್ ಇರ್ಬೋದು. ಇವತ್ತು ಬೆಸ್ಕಾಮ್ದು ಪೂಜೆ ಎಲ್ಲ ಮಾಡಿದ್ದೇವೆ. ಎಂಟೈರ್ ಕೆಂಪೇಗೌಡ ಬಡಾವಣೆಗೂ ಅನುಕೂಲ ಆಗಬೇಕು, ಸುತ್ತಮುತ್ತ ನಮ್ಮ ಎಷ್ಟು ಹಳ್ಳಿಗಳು ಬರ್ತವೆ ಅವ್ರಿಗೂ ಕೂಡ ವಿದ್ಯುತ್ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಕೂಡ ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಉಪಮುಖ್ಯಮಂತ್ರಿಗಳು ಬರಬೇಕಾಯ್ತು, ಇವತ್ತು ಮೈಸೂರಲ್ಲಿ KRS ಆರತಿ ಕಾರ್ಯಕ್ರಮ ಇರೋದ್ರಿಂದ ನಾವು ಬರೋಲ್ಲ, ನೀವೇ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಅವರ ಇದರಲ್ಲಿ ನಾವೇ ಕೂಡ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ನಮ್ಮ ರಾಮೋಳ್ಳಿಯ ಅಧ್ಯಕ್ಷರಿಂದ ಹಿಡಿದು ಉಪಾಧ್ಯಕ್ಷರಿಂದ ಹಿಡಿದು ಪಂಚಾಯತಿಯ ಎಲ್ಲ ಸದಸ್ಯರು ಕೂಡ ಇವತ್ತು ಭೂಮಿ ಪೂಜೆಯಲ್ಲಿದ್ದಾರೆ. ನಮ್ಮ chief engineers, BDA executive engineers, Kempegowda ಬಡಾವಣೆ ಎಲ್ಲ ಬರ್ತಾ ಇದೆ. ಕೆಂಪೇಗೌಡ ಬಡಾವಣೆ ಒಂದು ಮಾದರಿ ಬಡಾವಣೆ ತರ್ತಕ್ಕಂಥದ್ದಕ್ಕೆ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಭಾಳ ಭಾಳ ವ್ಯವಸ್ಥಿತವಾಗಿ ಮಾಡ್ತಾಯಿದ್ದಾರೆ. ಸ್ವಂತ ಮನೆ ಕಟ್ಕೊಂಡು ವಾಸ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ರಸ್ತೆಗಳಿರ್ಬೋದು, UGD ಇರ್ಬೋದು, ಕಾವೇರಿ ನೀರು ಇರ್ಬೋದು, ಬೆಸ್ಕಾಮ್ದು ಇರ್ಬೋದು, ಎಲ್ಲ ಕೂಡ ಭಾಳ ಭಾಳ ಫಾಸ್ಟಾಗಿ ನಡೀತಾ ಇರ್ತಕ್ಕಂಥದ್ದು ಕೂಡ ನೋಡ್ತಾ ಇದ್ದೇವೆ. ಇನ್ನು ಎಲ್ಲೆಲ್ಲಿ ಡೆವಲಪ್ಮೆಂಟ್ ಆಗಬೇಕು ಅನ್ನೆಲ್ಲವನ್ನು ಕೂಡ ಹಂತ ಹಂತವಾಗಿ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಚೀಫ್ ಇಂಜಿನಿಯರು ಭಾಳ ಮುತುವರ್ಜಿ ವಹಿಸಿ ಕೆಂಪೇಗೌಡನ ಹೆಸರಿಗೆ ಎಲ್ಲೂ ಕಳಂಕ ಬರದೇ ಇರತಕ್ಕಂಥ ರೀತಿಯಲ್ಲಿ ಕೆಂಪೇಗೌಡ ಬಡಾವಣೆಯನ್ನು ವ್ಯವಸ್ಥಿತವಾಗಿ ಮಾಡ್ತಾಯಿದ್ದಾರೆ. ಬೆಸ್ಕಾಮ್ದೊಂದಾದರೆ ರಸ್ತೆನೂ ಆಗ್ತದೆ, ರಾಜಕಾಲುವೆನೂ ಆಗ್ತದೆ, UGD, Kaveri ಮತ್ತು ಸೈಟು ಪಾರ್ಕ್ಗಳು, ಒಳ್ಳೊಳ್ಳೆ ಮೇಜರ್ ರಸ್ತೆಗಳು, ಆಮೇಲೆ ಮೈಸೂರು ರೋಡಿಂದ ಮಾಗಡಿ ರಸ್ತೆಗೆ ಹೋಗ್ತಕ್ಕಂಥದ್ದು ಸುಮಾರು 450 ಕೋಟಿ ಇದರಲ್ಲಿ ಆವಾಗಲೇ ಮಾಡಿಸಿದ್ದದು. ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವ್ರಿಗೆ ಹೇಳಿ 50-50 ಡೆವಲಪ್ಮೆಂಟ್ 50 ಸೈಟ್ ಕೊಡಬೇಕು ಅಂತ ಮಾಡಿದಂಥದ್ದು. ಅದು ಈಗ ನವೆಂಬರ್ 1ಕ್ಕೆ ಮೈಸೂರು ರೋಡ್ಗೆ ಜಾಯಿನ್ ಆಗ್ತಕ್ಕಂಥದ್ದು ಒಂದು ಒಳ್ಳೆ ರಸ್ತೆ ಕೂಡ ಆಗ್ತದೆ. ಕೆಂಪೇಗೌಡ ಬಡಾವಣೆ ಭಾಳ ವ್ಯವಸ್ಥಿತವಾಗಿ ಎಲ್ಲರೂ ಮೆಚ್ಚುವಂಥ ಒಂದು ಬಡಾವಣೆ ಕೂಡ ಆಗ್ತಾಯಿದೆ.
ಸರ್, ಈ ವಿಸ್ತರಿತ ಭೂಸ್ವಾಧೀನದ ಬಗ್ಗೆ ಅಭಿಪ್ರಾಯ? ನೀವು ವಿರೋಧ ಮಾಡಿದ್ದೀರಿ ವಿಧಾನಸೌಧದಲ್ಲಿ.
ಇಲ್ಲ, ನಾನು ವಿರೋಧ ಅಂತಂದರೆ ಇದು 13 ವರ್ಷ ಆಗಿದೆ ಯಾವುದು ಕೆಂಪೇಗೌಡ ಬಡಾವಣೆ ಮಾಡಿ. 13 ವರ್ಷ ಆದ್ರೂ ಇನ್ನೂ ಎಷ್ಟೋ ಜನ ರೈತರಿಗೆ ನಿವೇಶನವನ್ನು ಕೊಡಲಿಲ್ಲ, 40-60 ಅನುಪಾತ ಕೊಡಲಿಲ್ಲ. ಆಮೇಲೆ ರಿಂಗ್ ರೋಡ್ ಏನು PRR road ಬಂದಿದೆ, ಅದು 50% ಡೆವಲಪ್ಮೆಂಟ್ ಸೈಟ್. 14 ವರ್ಷ ಆದ್ರೂ ಇನ್ನೂ ಅದನ್ನು ಕೊಡ್ತಾನೆ ಇದ್ದಾರೆ. ಅದಕ್ಕೆ ನೀವು ಇದನ್ನೇ ಬಡಾವಣೆ ಮಾಡಿ. 4040 ಎಕರೆ ಏನಿದೆ ಅದರಲ್ಲಿ ಈಗ 2000 ಎಕರೆನೇ ಡೆವಲಪ್ಮೆಂಟ್ ಆಗಿರೋದು, 900 ಎಕರೆ ಡಿನೋಟಿಫೈ ಆಗಿದೆ, ಇನ್ನು 1200 ಎಕರೆ ಕೋರ್ಟಲ್ಲಿದೆ. ಆ ಕೋರ್ಟಲ್ಲಿರೋದ ಬಿಡಿಸ್ಕೊಳ್ಳಿ, ಟ್ರೈ ಮಾಡಿ. 40-60 ಅನುಪಾತದಲ್ಲಾದರೆ ಅದೇ ಆಗ್ತದೆ. ನೀವು ಬಡಾವಣೆ ಮಾಡೋದಾದರೆ ಮುಂದಕ್ಕೆ ಬಡಾವಣೆ ಮಾಡಿ. ಇಲ್ಲಿ ಈಗಿರತಕ್ಕಂಥದ್ಗೆ UGD ಆಗ್ತಾಯಿದೆ, ಕಾವೇರಿ ನೀರು ಆಗ್ತಾಯಿದೆ, ಬೆಸ್ಕಾಮ್ ಆಗ್ತಾಯಿದೆ. ಇನ್ನು ಮುಂದೆ ಇನ್ನು 10-15 ವರ್ಷಕ್ಕೆ ಯಾಕೆ ಈಗಲೇ ಹೆವಿ ಟ್ರಾಫಿಕ್ ಆಗ್ತಾಯಿದೆ? ಅದಕ್ಕೆ ಇದು ಎಕ್ಸ್ಟೆಂಡ್ ಮಾಡೋದು ಬದಲು ಮುಂದೆ ಫೆಸಿಲಿಟೀಸ್ ಕೊಟ್ಟು ಮಾಡಿ ಅಂತಕ್ಕಂಥದ್ದನ್ನು ಕೂಡ ಸರ್ಕಾರದ ಗಮನ ಸೆಳೆದಿದ್ದೇನೆ.
ಗ್ರೇಟರ್ ಬೆಂಗಳೂರು ಅಥಾರಿಟಿ 11 ವಾರ್ಡ್ ಆಗಿದೆ ನಿಮ್ಮ ಕ್ಷೇತ್ರದಲ್ಲಿ ಅಂತ.
12 ಆಗಿದೆ, 12 ಆಗಿದೆ.
12 ಆಗಿದೆ.
ಒಂದು ವೆಸ್ಟ್ ಡಿವಿಷನ್ ಬಂದಿದೆ, ಮಿಕ್ಕದ್ದು 11 ಅಲ್ಲಿ ಸೌತ್ಗೆ ಒಂದು ಆಗಿದೆ, 11 ಇದಕ್ಕೆ ಬಂದಿದೆ.
ಈಗ 29ರಿಂದ ಪಬ್ಲಿಕ್ಕಿಗೆ ಅಬ್ಜೆಕ್ಷನ್ ಕಾಲ್ಫರ್ ಮಾಡಿದ್ವಿ. ನಿನ್ನೆಯಿಂದನೇ ಬಂದಿದ್ದಾರೆ. ಈಗ ಏನು ಯಾರು ವಿಂಗಡಣೆ ಮಾಡಿದ್ದಾರೆ, ಅದು ಕರೆಕ್ಟ್ ಇದೆಯಾ ಏನಿದೆ ಅದೆಲ್ಲ ಅಬ್ಜೆಕ್ಷನ್ ಬಂದಾದಮೇಲೆ ಒಂದು ತಿಂಗಳು ಟೈಮ್ ಕೊಡ್ತಾರೆ. ಒಂದು ತಿಂಗಳು ಟೈಮ್ ಕೊಟ್ಟಾದಮೇಲೆ ಅವರು ನೋಟಿಫಿಕೇಷನ್ ಮಾಡ್ತಾರೆ.
12 ಅಭ್ಯರ್ಥಿಗಳು ಸೋಮಶೇಖರ್ ಅವರ ಪರವಾಗಿರುವಂಥವ್ರಿಗ ಅಥವಾ ನಿಷ್ಠಾವಂತ ಕಾರ್ಯಕರ್ತರ ಹೇಗೆ ಆಗ್ತದೆ? ಯಾಕಂದ್ರೆ ಸಾಕಷ್ಟು ಚರ್ಚೆ ಆಗ್ತಿದೆ ಈಗಲೇ. ನಾನು ಅಭ್ಯರ್ಥಿ ಅಂತ ಕೆಲವೊಬ್ಬರು, ನಮ್ಮನೆಯವರು ಅಭ್ಯರ್ಥಿ ಅಂತ ಈಗೆಲ್ಲ ದೊಡ್ಡ ಸುದ್ದಿಗಳು ಹೋಗ್ತಾರೆ ಹಿನ್ನೆಲೆಯಲ್ಲಿ ಸೋಮಶೇಖರ್ ನಿಲುವೇ
ಈಗ ಅದೆಲ್ಲ ಏನು ಹೇಳೋಕ್ಕಾಗೋದಿಲ್ಲ. ಕೆಲವರಲ್ಲೇ ಹೊಸ ಬಟ್ಟೆಗಳು ಹೊಲಿಸ್ಕೊಂಡಿದ್ದಾರೆ, ಕಲರ್ ಕಲರ್ ಡ್ರೆಸ್ಗಳು ಹಾಕೋತಾ ಇದ್ದಾರೆ. ಅದೆಲ್ಲ ಸಾರ್ವಜನಿಕರು ಆಯಾ ಬೂತು ಆಯಾ ವಾರ್ಡು ಎಲ್ಲರನ್ನೂ ಒಪಿನಿಯನ್ ಕೇಳಿ ಆಮೇಲೆ ಡಿಸೈಡ್ ಮಾಡ್ತಕ್ಕಂಥದ್ದು. ಸೋಮಶೇಖರ್ ಒಬ್ಬರೇ ಡಿಸೈಡ್ ಮಾಡೋಕ್ಕಾಗೋದಿಲ್ಲ.
ಅಲ್ಲ, ಯಶವಂತಪುರ ಕ್ಷೇತ್ರ ಸೋಮಶೇಖರ್ ಒಬ್ಬರೇ ಡಿಸೈಡ್ ಮಾಡೋಕ್ಕಾಗೋದು ಅಂತ
ಇಲ್ಲ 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 ಸರ್, ಅನೇಕರು ನನಗಿಂತ ಸೀನಿಯರ್ಗಳಿದ್ದಾರೆ, ಮಹಾನ್ ಗಟ್ಟಿಗಳಿದ್ದಾರೆ. ಅವರೆಲ್ಲ ಕುಂತ್ಕೊಂಡು ಒಪಿನಿಯನ್ ತಗೊಂಡು ಮಾಡ್ತೀವಿ.
ಸೋಮಶೇಖರ್ ಹೇಳಿದ್ದನ್ನು ಕೇಳಿದ್ರಿ. 12 ವಾರ್ಡ್ಗಳಾಗಿದೆ. 12 ವಾರ್ಡ್ಗಳಲ್ಲಿ ನಾನು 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 ಅಂತಿದ್ದಾರೆ. ನಾನಲ್ಲ ನೀನು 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 ಅಂತ ಇದ್ದಾರೆ. ನೀನಲ್ಲ ಅವಳು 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 ಅಂತಿದ್ದಾರೆ. ಅವಳಿಗಂತೂ ಕೊಡುವುದೇ ಇಲ್ಲವಂತೆ ಅಂತ ಕೆಲವೊಬ್ಬರು ಅಂತಿದ್ದಾರೆ. ಇವಳಿಗೆ ಕೊಡುತ್ತಾರಂತೆ ಅಂತಿದ್ದಾರೆ. ಅವನಿಗೆ ಕೊಡುವುದಿಲ್ಲವಂತೆ, ಇವನಿಗೆ ಕೊಡುವುದಿಲ್ಲವಂತೆ ಅಂತ ಕೆಲವೊಬ್ಬರು ಹೇಳಿದ್ರೆ, ಇನ್ನು ಕೆಲವೊಬ್ಬರು ಈಗಾಗಲೇ ಫಿಕ್ಸ್ ಆಗಿಬಿಟ್ಟಿದೆ. ಯಾವ ವಾರ್ಡ್ ಫಿಕ್ಸ್ ಆಗಿದೆ ಈಗ ಬೇಡ, ಇನ್ನೊಂದು ಸಲ ಅವರವರ ಅಭಿಪ್ರಾಯನ ಅವರವರ ಭಾವಗಳೇನಿದೆ ಎನ್ನುವಂಥ ವಿವರವನ್ನು ಕೊಡ್ತೇನೆ ಅಂತ ಹೇಳ್ತಾ 12 ವಾರ್ಡ್ಗೆ ಹೊಸ ಬಟ್ಟೆ ರೆಡಿಯಾಗಿದೆ, ಘಟಾನುಗಳಿದ್ದಾರೆ ಎನ್ನುವಂಥ ಸೋಮಶೇಖರ್ ಅವರ ಹೇಳಿಕೆ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ವಿದ್ಯುತ್ ಉತ್ಪಾದನಾ ಕೇಂದ್ರ, ವಿದ್ಯುತ್ ಉತ್ಪಾದನೆ ಅಲ್ಲ, ವಿದ್ಯುತ್ ಸ್ಟೇಷನನ್ನು ಆರಂಭದ ಸುದ್ದಿಯನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.